ಆಸೀನರಾಗಿರುವಂತೆ ಇವತ್ತು ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ಅನೇಕ ನಾಗರಿಕ ಬಂಧುಗಳು ಸಹ ಇಲ್ಲಿ ಬಂದಿರುವಂಥವ್ರು. ಕಣ್ಣೆಲ್ಲ ಚೆನ್ನಾಗಿದ್ದು ನಾವು ಹೆಚ್ಚು ಸಮಯವನ್ನ ಇಲ್ಲಿ ಕೂತ್ಕೊಳ್ಳೋಕ್ಕೆ ಸಾಧ್ಯತೆ ಇದ್ರೂ ಸಹ ಯಾರು ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ ಅವರ ದೃಷ್ಟಿಯನ್ನು ಇಟ್ಕೊಂಡು ನಾವು ಹೆಚ್ಚು ಮಾತನಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿರುವಂಥದ್ದು. ಶಿಬಿರದ ಮುಖ್ಯ ಆಶಯ ಏನು ಅಂತಂದ್ರೆ, ಯಾರು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ ಅವರಿಗೆ ಸೂಕ್ತವಾಗಿರುವಂತಹ ಒಂದು ಶಸ್ತ್ರಚಿಕಿತ್ಸೆ, ಅದಕ್ಕೆ ಉಪಚಾರದ ಅವಶ್ಯಕತೆ ಇರುವಂಥದ್ದು. ಬೇರೆ ಸಮಯದಲ್ಲಿ ನಾನು ಮಾತನಾಡುವಂಥ ಅವಶ್ಯಕತೆ ಇರುತ್ತೆ, ಆ ಸಮಯದಲ್ಲಿ ಹೆಚ್ಚು ಮಾತನಾಡೋಣ ಅಂತ ಹೇಳ್ತಾ ಆದಷ್ಟು ಬೇಗ ನನ್ನ ಮಾತಿಗೆ ವಿರಾಮ ಕೊಡುವಂಥ ಪ್ರಯತ್ನವನ್ನ ಮಾಡ್ತೀನಿ. ಸಂಸ್ಕೃತದಲ್ಲಿ ಒಂದು ಮಾತು ಬರುತ್ತೆ, ಬಹುಜನ್ಮ ಕೃತೈಹಿ ಪುಣ್ಯೈಹಿ ಪ್ರಕ್ಷೀಣೆ ಪಾಪ ಪಂಜರೆ ಶುದ್ಧಾಂತ ಕರಣೋದೇಹಿ ಪಿಂಡ ಶಬ್ದೇನ ಗೀಯತೆ ಅಂತ. ಇದರ ಅರ್ಥ ಏನು ಅಂದ್ರೆ, ಬಹುಜನ್ಮಗಳಿಂದ ಮಾಡಿದಂತಹ ಪುಣ್ಯದ ಫಲದಿಂದ ನಮ್ಮೆಲ್ಲ ಪಾಪಗಳು ನಿವಾರಣೆಯಾಗಿ ಈ ದೇಹ ಶುದ್ಧಾಂತಕರಣವಾಗಿ ಕೊನೆಯದಾಗಿ ಏನಾಗುತ್ತೆ ಅಂದ್ರೆ ಈ ಮಾನವ ಜನ್ಮ ಭೂಮಿಯಲ್ಲಿ ತಾಳುತ್ತೆ ಅಂತಕ್ಕಂಥದ್ದು. ಇವತ್ತು ಜಗತ್ತಿನಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದ್ದಾವೆ. ಆ ಎಂಬತ್ನಾಲ್ಕು ಜೀವರಾಶಿಗಳಲ್ಲಿ, ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಜೀವರಾಶಿ ಅಂದ್ರೆ ಅದು ಮನುಷ್ಯ ಅಂತಕ್ಕಂಥವ್ರು. ಆ ಮನುಷ್ಯ ಈ ಭೂಮಿಗೆ ಬಂದಾಗ ಒಂದಷ್ಟು ಅವಸ್ಥೆಗಳನ್ನ ದಾಟ್ಕೊಂಡು ಹೋಗ್ಬೇಕು. ಪ್ರಾರಂಭದಲ್ಲಿ ಶೈಶಾವಸ್ಥೆ ಇರುತ್ತೆ, ಆ ನಂತರದಲ್ಲಿ ಬಾಲ್ಯಾವಸ್ಥೆ, ಪ್ರೌಢಾವಸ್ಥೆ ಇರುತ್ತೆ, ಯೌವನಾವಸ್ಥೆ, ವಾರ್ಧಕ್ಯ, ಮುಪ್ಪು, ಈ ತರ ಅನೇಕ ಅವಸ್ಥೆಗಳನ್ನ ನಾವೆಲ್ಲ ದಾಟ್ಕೊಂಡು ಹೋಗ್ಬೇಕು. ಈ ಅವಸ್ಥೆಗಳನ್ನ ದಾಟ್ಕೊಂಡು ಹೋಗ್ಬೇಕಾದ್ರೆ ಒಂದಷ್ಟು ಸಾಮಾಜಿಕ ಕರ್ತವ್ಯಗಳಿದಾವೆ, ಅದೆಲ್ಲ ಮನುಷ್ಯ ಪಾಲಿಸ್ಬೇಕು ನಾವೆಲ್ಲ. ಇವತ್ತು ಮೊದಲನೇ ಸಾಮಾಜಿಕ ಕರ್ತವ್ಯ ಯಾವುದು ಅಂದ್ರೆ, ಪ್ರತಿಯೊಬ್ಬರು ಶಿಕ್ಷಣವನ್ನ ಪಡಿಬೇಕು. ಅದು ಪ್ರೌಢಾವಸ್ಥೆ ಹಂತದವರೆಗೂ ಪ್ರತಿಯೊಬ್ಬರು ಶಿಕ್ಷಣವನ್ನ ಪಡಿಬೇಕು. ಯೌವನಾವಸ್ಥೆಗೆ ಬಂದಾಗ ಎಲ್ಲರೂ ಉದ್ಯೋಗವನ್ನ ಸಂಪಾದನೆಯನ್ನ ಮಾಡಬೇಕು. ವಾರ್ಧಕ್ಯಾವಸ್ಥೆಗೆ ಬಂದಾಗ ಎಲ್ಲರೂ ಸಹ ವಿವಾಹ ಜೀವನಕ್ಕೆ ಕಾಲನ್ನ ಇಡಬೇಕು. ಆನಂತರದಲ್ಲಿ ಸಂತಾನ ಪ್ರಾಪ್ತಿ, ಸಂತಾನ ಪ್ರಾಪ್ತಿಯಾದಾಗ ಸಂತತಿಗೆ ಒಂದಷ್ಟು ಗುರುತರವಾಗಿರುವಂತಹ ಜವಾಬ್ದಾರಿಯನ್ನ, ಅದಕ್ಕೆ ಒಂದು ರಕ್ಷಣೆಯನ್ನ ಒದಗಿಸುವಂತ ಕೆಲಸ ಪ್ರತಿಯೊಬ್ಬ ಮನುಷ್ಯನಲ್ಲೂ ಈ ಅವಸ್ಥೆಗಳನ್ನ ದಾಟ್ಕೊಳ್ಬೇಕಾದ್ರೆ ನಿರ್ವಹಿಸ್ತಕ್ಕಂಥ ಸಾಮಾಜಿಕ ಜವಾಬ್ದಾರಿಗಳು.
ಇದೆಲ್ಲ ಸಾಮಾನ್ಯರು ಮಾಡ್ತಾರೆ. ಆದರೆ ವಿಶೇಷವಾಗಿ ಯಾರು ತಮ್ಮ ಬದುಕನ್ನ ವಿಶೇಷವಾದಂಥ ಆಲೋಚನೆಯನ್ನು ಇಟ್ಕೊಂಡಂಥವ್ರು ಈ ಎಲ್ಲ ವಿಶೇಷವಾಗಿರ್ತಕ್ಕಂಥ ಆಲೋಚನೆಯಿಂದ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥದ್ದು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಾಮಾಜಿಕ ಜವಾಬ್ದಾರಿ ಅಂತ ನಾವೆಲ್ಲ ಭಾವಿಸಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿಯೊಂದಿಗೆ ಅದರ ಜೊತೆಗೆ ಅನೇಕ ಟ್ರಸ್ಟ್ಗಳು ಸಹ ಸೇರ್ಕೊಂಡಿರುವಂತಹದ್ದು. ನವಚೇತನ ಚಾರಿಟಬಲ್ ಟ್ರಸ್ಟ್ ಆಗಿರ್ಬೋದು, ದಿವ್ಯ ಜ್ಯೋತಿ ಚಾರಿಟಬಲ್ ಟ್ರಸ್ಟ್ ಆಗಿರ್ಬೋದು, ಮತ್ತೆ ಶಂಕರ ಕಣ್ಣಿನ ಆಸ್ಪತ್ರೆಯವರಾಗಿರ್ಬೋದು, ವೈದ್ಯಾಧಿಕಾರಿಗಳ ತಂಡದವರಾಗಿರ್ಬೋದು, ಮತ್ತೆ ಅನೇಕ ದಾನಿಗಳು ಸಹ ಆಗಿರುವಂಥವ್ರು. ಇವರೆಲ್ಲರೂ ಸೇರಿಕೊಂಡು ಒಂದು ಅರ್ಥಪೂರ್ಣವಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಸಾಕ್ಷೀಭೂತರಾಗಿರುವಂಥವ್ರು. ವಿಶ್ವನಾಥ್ ಅವರು ಇಂಥ ಕಾರ್ಯಕ್ರಮವನ್ನ ಬಹಳ ಸರಳವಾಗಿ ಎಲ್ಲ ಒಂದು ಮೂಲೆ ಮಾಡಬಹುದಾಗಿತ್ತು. ನಮ್ಮನ್ನೆಲ್ಲ ಕರೆಸಿರುವಂತಹ ಮುಖ್ಯ ಆಶಯ ಏನು ಅಂತಂದ್ರೆ, ಇದೊಂದು ಸಾಮಾಜಿಕ ಶಿಕ್ಷಣ ನಮಗೆಲ್ಲ. ಇದು ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿರುವಂತಹದ್ದು, ಅನೇಕ ಗಣ್ಯರನ್ನ ಆಹ್ವಾನವನ್ನ ಕೊಟ್ಟಿರುವಂತಹದ್ದು, ಒಂದಷ್ಟು ಸಂಸ್ಥೆಯ ಬಗ್ಗೆ ಮಾಹಿತಿಯನ್ನು ನಿಮಗೆ ಹಂಚ್ಕೊಳ್ತಾ ಇರುವಂತಹ ಮುಖ್ಯ ಉದ್ದೇಶ ಇದು ಪ್ರಚಾರದ ಹೂರಣ ಅಲ್ಲ, ಇದು ಇದು ವಿಚಾರದ ಹೂರಣ. ಇದು ಇದರ ಅರ್ಥ ಏನು ಅಂತಂದ್ರೆ ನಿಮ್ಮನ್ನೆಲ್ಲ ಜಾಗೃತಿಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ನೋಡಿ, ಮನುಷ್ಯ ಅಂತಂದ್ರೆ ಮನುಷ್ಯನಿಗೆ ಸಾಕಷ್ಟು ಮೂಲಭೂತ ಅವಶ್ಯಕತೆಗಳಿದ್ದಾವೆ. ನಾನು ಅದನ್ನ ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಅವನಿಗೆ ಗಾಳಿ ಬೇಕು, ಆತನಿಗೆ ಆಹಾರ ಬೇಕು, ನೀರು ಬೇಕು, ಆತನಿಗೆ ವಸತಿ ಬೇಕು. ಇವೆಲ್ಲ ಮನುಷ್ಯನಿಗೆ ಬೇಕಾಗಿರುವಂತಹ ಮೂಲಭೂತ ಅವಶ್ಯಕತೆಗಳಿವೆಲ್ಲ. ಇದು ಸಾಮಾನ್ಯವಾಗಿ ಬೇಕಾಗಿರುವಂತಹ ಮೂಲಭೂತ ಅವಶ್ಯಕತೆಗಳು. ಆದ್ರೆ ಇದ್ರ ಜೊತೆಗೆ ಇನ್ನು ಎರಡು ಮೂಲಭೂತ ಅವಶ್ಯಕತೆಗಳು ಬೇಕಾಗಿರುವಂತಹದ್ದು. ಆ ಎರಡು ಮೂಲಭೂತ ಅವಶ್ಯಕತೆಗಳು ಯಾವುದು ಅಂದ್ರೆ, ಮೊದಲನೇದು ಶಿಕ್ಷಣ, ಎರಡನೇದು ಆರೋಗ್ಯ ಅಂತಕ್ಕಂಥದ್ದು. ಯಾವ ಮನುಷ್ಯ ನೆಮ್ಮದಿಯಿಂದ ಈ ಜಗತ್ತಿನಲ್ಲಿ ಬದುಕಬೇಕು ಅಂತಂದ್ರೆ ಈ ಮೂಲಭೂತ ಅವಶ್ಯಕತೆ ಅವಶ್ಯಕತೆಗಳ ಜೊತೆಗೆ ಅವನು ಶಿಕ್ಷಣವನ್ನ ಪಡ್ಕೊಳ್ಬೇಕು, ತನ್ನ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ಆಗ ಮಾತ್ರ ಆತ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ. ಇವತ್ತು ನಾವು ಒಂದು ದೇಶದ ಅಭಿವೃದ್ಧಿಯನ್ನ ಯಾವ ಮಾನದಂಡದಿಂದ ಅಳಿಬಹುದು ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಿದಾಗ ನಿಮ್ಗೆಲ್ಲ ಗೊತ್ತಿರುವಂತಹದ್ದು ಜಾಗತಿಕ ಅಭಿವೃದ್ಧಿ ಸೂಚ್ಯಂಕ ಅಂತ ಇದೆ, ಗ್ಲೋಬಲ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ. ಅದನ್ನ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತಲೂ ಸಹ ಕರಿತೀವಿ. ಅದನ್ನ ಆ ಗ್ಲೋಬಲ್ ಡೆವಲಪ್ಮೆಂಟ್ ಸೇವೆಯನ್ನು ಪಡ್ಕೊಂಡಿರುತ್ತೋ ಅದು ರಾಷ್ಟ್ರ ಅಭಿವೃದ್ಧಿಯನ್ನು ಹೊಂದಿರುವಂಥ ರಾಷ್ಟ್ರ ಅಂತ ನಾವೆಲ್ಲ ಪರಿಗಣನೆಗೆ ತೆಗೆದುಕೊಂತೀವಿ. ನಾವೆಲ್ಲ ಯೋಚನೆ ಮಾಡಬೇಕು, ಯಾವ ಆಧಾರದ ಮೇಲೆ ಈ ಸೂಚ್ಯಂಕವನ್ನು ನಿರ್ಧಾರ ಮಾಡ್ತಾರೆ ಅಂತಂದ್ರೆ, ಆ ದೇಶ ತನ್ನ ಪ್ರಜೆಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಮೂಲಭೂತ ಅವಶ್ಯಕತೆಗಳು ಅಂದ್ರೆ ಆಹಾರ ಆಗಿರ್ಬೋದು, ವಸತಿ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಮತ್ತೆ ಆರೋಗ್ಯ ಆಗಿರ್ಬೋದು, ಆ ಸೇವೆಯನ್ನ ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ, ಅದು ಎಷ್ಟರ ಮಟ್ಟಿಗೆ ಅದು ಪರಿಣಾಮವನ್ನ ಬೀರಿದೆ ಅನ್ನೋದು ಆಧಾರದ ಮೇಲೆ ಈ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅನ್ನ ನಿರ್ಧಾರ ಮಾಡ್ತಾರೆ. ನಾನು ಇಂಟರ್ನೆಟ್ ಅಲ್ಲಿ ಒಂದು ಮಾಹಿತಿಯನ್ನು ಹುಡುಕ್ದೆ ಈಗ ತಾನೆ. ಈ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ಭಾರತ ಎಷ್ಟನೇ ಸ್ಥಾನವನ್ನ ಪಡ್ಕೊಂಡಿದೆ ಅಂತ. ನೂರ ತೊಂಬತ್ಮೂರು ರಾಷ್ಟ್ರಗಳಲ್ಲಿ ಭಾರತದ ಸ್ಥಾನ ಎಷ್ಟು ಅಂದ್ರೆ ನೂರ ಮೂವತ್ತನೇ ಸ್ಥಾನ. ನಾವೆಲ್ಲ ಯೋಚನೆ ಮಾಡಬೇಕು. ಅಂದ್ರೆ ಇವತ್ತು ನಾವು ನಮ್ಮ ಭಾರತದ ಪ್ರಜೆಗಳಿಗೆ ಉತ್ಕೃಷ್ಟವಾಗಿರುವಂಥ ಆಹಾರ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಮತ್ತೆ ವಸತಿ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಮತ್ತೆ ಆರೋಗ್ಯ ಆಗಿರ್ಬೋದು, ಅದರ ಎಷ್ಟರ ಮಟ್ಟಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಇದರಲ್ಲಿ ವಿಫಲ ಆಯಿತು ಅಂತಂದ್ರೆ ನಾವೆಲ್ಲ ಆಲೋಚನೆ ಮಾಡೋದು ಎಲ್ಲಿ ಅಂದ್ರೆ ಸರ್ಕಾರದ ಬಗ್ಗೆ ಯೋಚನೆ ಮಾಡ್ತೀವಿ ನಾವು, ಹೌದಲ್ವಾ? ನೂರ ತೊಂಬತ್ಮೂರು ರಾಷ್ಟ್ರದಲ್ಲಿ ನೂರ ಮೂವತ್ತನೇ ರಾಷ್ಟ್ರ ಇದೆ ನಮ್ಮ ಭಾರತ ಅಂದ್ರೆ ನಾವು ಯಾರ ಕಡೆ ಬೆಟ್ಟು ತೋರಿಸ್ತೀವಿ? ಸರ್ಕಾರದ ಕಡೆ ಬೆಟ್ಟು ತೋರಿಸ್ತೀವಿ. ನಾವೆಲ್ಲ ಒಂದ್ ಸ್ವಲ್ಪ ಆಲೋಚನೆ ಮಾಡಬೇಕು. ಎಷ್ಟು ಸಮಸ್ಯೆ ಇದೆ ಗೊತ್ತಾ? ಏನು ಸಮಸ್ಯೆ ಅಂತಂದ್ರೆ ನಮ್ಮ ದೇಶ ಅಷ್ಟೇ ಅಲ್ಲ, ಅನೇಕ ದೇಶದಲ್ಲೂ ಸಹ ಇಂಥ ಸಮಸ್ಯೆಗಳಿದಾವೆ. ಏನು ಸಮಸ್ಯೆ ಅಂತಂದ್ರೆ, ಈ ಬೃಹತ್ ರಾಷ್ಟ್ರಗಳಲ್ಲಿರ್ತಕ್ಕಂಥ ದೊಡ್ಡ ಸಮಸ್ಯೆ ಅಂದ್ರೆ ಅದು ಜನಸಂಖ್ಯೆ ಅಂತಕ್ಕಂಥದ್ದು. ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಚೀನಾನು ಸಹ ಹಿಂದಿಕ್ಕಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಜನಸಂಖ್ಯೆಯಲ್ಲಿ ದಾಪುಗಾಲನ್ನ ಇಡ್ತಾ ಇದೀವಿ ನಾವು. ಅಭಿವೃದ್ಧಿಯಲ್ಲಿ ಎಷ್ಟು ಮುಂದುವರಿತಾ ಇದೀವೋ ಜನಸಂಖ್ಯೆಯಲ್ಲೂ ಸಹ ಅಷ್ಟೇ ಮುಂದುವರಿತಾ ಇದ್ದೀವಿ. ಇಂತಹ ಜನಸಂಖ್ಯೆಯ ಪ್ರಮಾಣ ಇದ್ದಾಗ ಸರ್ಕಾರವೂ ಸಹ ಎಲ್ಲ ಅವಶ್ಯಕತೆಗಳನ್ನ ನೀಗಿಸೋದು ತುಂಬಾ ಕಷ್ಟ ಇದೆ. ಕೇವಲ ಇಷ್ಟೇ ಅವಶ್ಯಕತೆಗಳನ್ನ ನೀಗಿಸ್ಬೇಕು ಅಂತ ಆಲೋಚನೆ ಮಾಡಕ್ ಹೊರಟ್ರೆ ಬೇರೆ ಬೇರೆ ಅವಶ್ಯಕತೆಗಳನ್ನ ನೀಗಿಸೋದಕ್ಕೆ ಅದು ವಿಫಲ ಆಗೋಗುತ್ತೆ. ಅದು ಎಲ್ಲ ಅವಶ್ಯಕತೆಗಳನ್ನ ಸರ್ಕಾರನೇ ನೀಗಿಸೋದು ತುಂಬಾ ಕಷ್ಟ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಕೆಲವು ಸಂಘ ಸಂಸ್ಥೆಗಳು, ಚಾರಿಟಬಲ್ ಸಂಸ್ಥೆಗಳೆಲ್ಲ ಏನ್ ಮಾಡ್ತಾ ಇದ್ದಾವೆ ಅಂತಂದ್ರೆ ಈ ಸರ್ಕಾರ ಜೊತೆಗೆ ಕೈ ಜೋಡಿಸ್ತಾ ಇರುವಂತಹದ್ದು. ಬಹುಶಃ ನಾವು ನಮ್ಮ ಭಾರತವನ್ನ ಈ ಸಂಘ ಸಂಸ್ಥೆಗಳು, ಸಮಾಜದ ಬಂಧುಗಳು, ದಾನಿಗಳ ನೆರವು ಇರ್ಲಿಲ್ಲ ಅಂತಂದ್ರೆ ಬಹುಶಃ ನೂರ ಮೂವತ್ತನೇ ಸ್ಥಾನನೂ ಪಡ್ಕೊಳಕ್ ಆಗ್ತಾ ಇರ್ಲಿಲ್ಲ.
ನಾವೆಲ್ಲ ಬಹಳ ಅಭಿಮಾನದಿಂದ ಹೇಳಬೇಕು, ಕನಿಷ್ಠ ಪಕ್ಷ ನೂರ ಮೂವತ್ತನೇ ಸ್ಥಾನದಲ್ಲಾದ್ರೂ ಇದ್ದೀವಲ್ಲ ಅಂತ. ಅದಕ್ಕೆ ಪ್ರೇರಣೆ ಸಹಕಾರ ನೀಡಿದಂಥವ್ರು ಯಾರು ಅಂದ್ರೆ ಇಂತಹ ಸಂಘ ಸಂಸ್ಥೆಗಳು, ಸಮಾಜ ಬಾಂಧವರು. ನಾವೆಲ್ಲ ಅವರನ್ನ ಅಭಿನಂದಿಸಬೇಕು ಈ ಸಂದರ್ಭದಲ್ಲಿ. ಈ ಸಂಸ್ಥೆಗಳ ಮುಖ್ಯ ಆಶಯ ಅಂದ್ರೆ ಲಾಭವನ್ನ ಗಳಿಸುವಂತದ್ದಲ್ಲ. ಇವತ್ತು ಎಷ್ಟೋ ಸಂಸ್ಥೆಗಳನ್ನು ನಾವು ಗಮನಿಸಬಹುದು ಕರ್ನಾಟಕ.
ಮಾನವ ಹಕ್ಕುಗಳ ಜಾಗೃತಿ ಸಮಿತಿ, ನವಚೇತನ ಚಾರಿಟಬಲ್ ಟ್ರಸ್ಟ್ ಮತ್ತು ಶಂಕರ ಕಣ್ಣಿನ ಆಸ್ಪತ್ರೆಯ ವತಿಯಿಂದ ಇವತ್ತು ಸುಮಾರು ಹೊಸಕೋಟೆ ಟೌನಿನ ವಿವೇಕಾನಂದ ಶಾಲೆಯಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನ ಕಣ್ಣಿನ ತಪಾಸಣೆ ಅಂದರೆ ಮತ್ತು ಶಸ್ತ್ರಚಿಕಿತ್ಸೆ ಎರಡೂ ಮಾಡಿಸಿ ಅವ್ರಿಗೆ ಉತ್ತಮವಾದಂಥ ಒಂದು ಕಾರ್ಯವನ್ನು ಶ್ರೀ ಶ್ರೀ ಸಿದ್ಧಗಂಗಾ ಸ್ವಾಮಿಗಳ ಮಠಗಳ ಆಶೀರ್ವಾದದೊಂದಿಗೆ ವಿಶ್ವನಾಥ ಅಣ್ಣನವರು ಮಾಡಿಸಿರೋದಕ್ಕೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ವತಿಯಿಂದ ನಾವು ಆ, ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ನೇತ್ರ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಆ, ನಮ್ಮ ಸಿದ್ಧಲಿಂಗ ಸಿದ್ಧಗಂಗೆಯ ಮಠದ ಆ, ಸ್ವಾಮೀಜಿಯವರು ಆಗಮಿಸಿ, ಆ, ಅವರು ನಮಗೆ ಈ ಒಂದು ಆಶೀರ್ವಾದದಿಂದ, ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ಸಿದ್ಧಗಂಗಾ ಮಠ ಸ್ವಾಮೀಜಿಗಳು ದ- ಒಂದು ದಿವ್ಯ ಸಾನ್ನಿಧ್ಯ ವಹಿಸಿದರು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಸತೀಶ್ ಗೌಡರು ಬಂದಿದ್ರು. ಈ ಕಾರ್ಯಕ್ರಮಕ್ಕೆ ಅವರು ಬಂದು ಅವರ ಮಾರ್ಗದರ್ಶನದ ಮೇರೆಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇಲ್ಲಿವರೆಗೂ ಸುಮಾರು ಒಂದು ಇನ್ನೂರೈವತ್ತು ಜನಕ್ಕೆ ನಾವು ಆಪ್ರೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿವರೆಗೂ ಒಂದು ಆರುನೂರಿಂದ ಒಂದು ಏಳ್ನೂರು ಜನಕ್ಕೆ ಇದಾಗಿದೆ. ಈಗ ಇದು ಚೆಕಪ್ ಆಗಿದೆ, ಚೆಕಪ್ ಮಾಡಿಸ್ಕೊಂಡಿದ್ದಾರೆ. ಹಾಗೂ ಇನ್ನೂ ಹಲವಾರು ಜನ ಬರ್ತಿದ್ದಾರೆ. ಹಾಗೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾರಿಗೆ ಕಣ್ಣಿನ ತೊಂದರೆ ಇದ್ದವ್ರಿಗೆ ನಮ್ಮ ಒಂದು ಸಂಸ್ಥೆ ವತಿಯಿಂದ ನಮ್ಮ ಒಂದು ಬಸ್ಸಿಂದ ನಾ ನಾವೊಂದು ಸಾರಿಗೆ ವ್ಯವಸ್ಥೆ ಮಾಡಿದ್ದೀವಿ. ಬಸ್ ವ್ಯವಸ್ಥೆ ಹಾಗೂ ಅಲ್ಲಿ ಉಳ್ಕೊಳ್ಳೋಕ್ಕೆ ಅವ್ರಿಗೆ ಉಚಿತ ಬೆಡ್ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ನಮ್ಮ ಸಂಸ್ಥೆ ವತಿಯಿಂದ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈ- ಈ ಒಂದು ಕಾರ್ಯಕ್ರಮ ಈ ಥರ ಹಲ ಹತ್ತು ಹಲವಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸ್ಥಳಾವಕಾಶ ನೀಡಿಕೊಟ್ಟ ನಮ್ಮ ನಾಗರಾಜ್ ಗುಪ್ತಾ ಸರ್ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು ಕೂಡ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಅವರು ಕೂಡ ನಮಗೆ ಕ್ಯಾಂಪ್ ಮಾಡೋದಕ್ಕಾಗಿರ್ಬೋದು, ಅಣ್ಣ ಈ ಥರ ಒಂದು ಯಾವುದೋ ಮಾಡ್ತಾ ಇದೀವಿ ಅಂತಿದ ತಕ್ಷಣ, ಬಪ್ಪ ಮಾಡಪ್ಪ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂತೇಳಿ ನಮಗೆ ಅವರು ಒಂದು ಮುಂದೆ ನಿಂತು ಈ ಒಂದು ಕಾರ್ಯಕ್ರಮ ನಡ್ಸ್ಕೊಳ್ಳೋಕ್ಕೆ ಅನುವು ಮಾಡಿಕೊಡ್ತಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಕಳಿಸ್ತೀನಿ. ಹಾಗೆ ನಮ್ಮ ಒಂದು ಸದಸ್ಯರು, ಹಾಗೆ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರು, ಪೊಲೀಸರು, ಆ ಪೊಲೀಸು ಒಂದು ವ್ಯವಸ್ಥೆ, ಪೊಲೀಸ್ ಒಂದು ಒಂದು ಜನ ಬಂದು ಅವರು ಕೂಡ ಸ್ವಾಮೀಜಿಯವರು ಬಂದಾಗ ಭದ್ರತೆ ವಹಿಸಿದ್ರು. ಆ, ಒಂದು ಅವರು ಕೂಡ ಪತ್ರಕರ್ತರಿಗೆ ಹಾಗೆ ನಮ್ಮ ಒಂದು ಸದಸ್ಯರಿಗೆ ಎಲ್ಲರಿಗೂ ಹಾಗೂ ಬಂದವರಿಗೆ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಕೂಡ ನಾನು ಒಂದು ಧನ್ಯವಾದಗಳು ಅರ್ಪಿಸ್ತೇನೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ರಘು ಅಂತ.
ಮೂಲತಃ ನಾನು ಎಚ್ ಆರ್ ಪ್ರೊಫೆಷ್ನಲ್ಲು, ಜೊತೆಗೆ ಅಡ್ವೊಕೇಟ್ ಕೂಡ. ಸೊ ವಿಶ್ವಣ್ಣ ನನಗೆ ಮೊದಲಿಂದ ಒಂದು ಎರಡು ವರ್ಷದಿಂದ ಪರಿಚಯ ಆದರು. ಅವರು ಮಾಡೋ ಕೆಲಸಗಳು ನೋಡಿ ನಾನು ಇಂಪ್ರೆಸ್ ಆಗಿ ಅವರಲ್ಲಿ ನಾನು ಒಬ್ಬನಾಗಿ ಸದಸ್ಯನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸೊ ಇವತ್ತು ಎಷ್ಟು ಕಣ್ಣಿನ ಆಸ್ಪ ಕಣ್ಣಿನ ಚೆಕಪ್ ಆಗಿರ್ಬೋದು, ಕಣ್ಣಿನ ಸಸ್ ಇದು ಸರ್ಜರಿ ಆಗಿರ್ಬೋದು, ಅವನ್ನೆಲ್ಲ ಮಾಡ್ತಾ ಬಂದಿದ್ದಾರೆ. ಇದು ಸುಮಾರು ಮಾಡಿದ್ದಾರೆ. ನಾನು ಸುಮಾರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಮತ್ತು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಪಂಚೇಂದ್ರಿಯಗಳಲ್ಲಿ ಕಣ್ಣು ವೆರಿ ಇಂಪಾರ್ಟೆಂಟು. ನಮಗೆ ಒಂದು ಧೂಳು ಬಿದ್ರೇ ತುಂಬ ನೋವಾಗುತ್ತೆ, ತುಂಬ ಅದನ್ನು ತೆಗಿಯೋವರೆಗೂ ಸಮಾಧಾನ ಇರಲ್ಲ. ಅಂಥದ್ರಲ್ಲಿ ಎಷ್ಟೋ ಜನ ವ್ಯಕ್ತಿಗಳು ಕಣ್ಣಿಲ್ದಿರೇ ಕಣ್ಣು ಅರ್ಧಂಬರ್ಧ ಕಾಣ್ತಾ ಇರೋರು, ಒಂದು ಕಣ್ಣು ಕಾಣ್ತಾ ಕಾಣ್ತಾ ಇರೋರು, ಇಲ್ಲ ಎರಡು ಕಣ್ಣು ಇಲ್ಲದೆ ಇರೋರು ಇದ್ದಾರೆ. ಅಂಥವ್ರಿಗೆ ಕಣ್ಣಾಗಿ ವಿಶ್ವಣ್ಣ ಅವರು ಕಣ್ಣಾಗಿ ಆ ಕೆಲಸ ಮಾಡ್ತಾ ಇದ್ರಲ್ಲ, ಅದು ಶ್ಲಾಘನೀಯ ಸಂಗ್ ಸಂಗತಿ ಅದು. ಮುನ್ ಇನ್ನೊಂದು ಉತ್ತಮವಾದ ಗುಣ ಹೇಳಬೇಕಂದ್ರೆ ವಿಶ್ವಣ್ಣಂಗೆ, ಅವರು ನಾಯಕರಾಗಿ ಕೆಲಸ ಮಾಡಲ್ಲ, ಅವರು ಕೆಲಸಗಾರರಾಗಿ ಕೆಲಸ ಮಾಡಿ ಕಣ್ಣಿನ ಇದು ನೀವೇ ನೋಡ್ತಾ ಇದ್ರಿ ಇಲ್ಲಿ ಆಲ್ರೆಡಿ, ಅವ್ರು ಸ್ಟೇಜ್ ಮೇಲೆ ಕೂತಿದ್ದೇ ಕಮ್ಮಿ, ಓಡಾಟ ಜಾಸ್ತಿ, ನೋಡೋದೇ ಜಾಸ್ತಿ. ಆ ಥರ ಉತ್ತಮವಾದ ಮ ಭವಿಷ್ಯದಲ್ಲಿ ಅವರು ರಾಜಕೀಯದಲ್ಲೂ ಇಳಿದು ಒಳ್ಳೆಯ ವ್ಯಕ್ತಿಯಾಗಿ ನಮ್ಮ ಹೊಸಕೋಟೆ ಜನತೆನ ಸೇವೆ ಸಲ್ಲಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಹಾಂ.
ಬಂದಿದ್ದಕ್ಕೆ ಎರಡು ಕಣ್ಣು ಸರಿ ಕಾಣಿಸ್ತಾ ಇಲ್ಲ, ಅದರಿಂದ ಬಂದು ಟೆಸ್ಟ್ ಮಾಡಿದ್ವಿ.
ಹಾಂ. ಹಾಂ.
ಇವತ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ಕುಂಡ್ರಿಸಿದ್ದಾರೆ ನಮಗೆ ಅಷ್ಟೇ.
ಹಾಂ. ಯಾವ್ದು ಮಾಡಿಸ್ತಾ ಇದ್ದಿದ್ದೆಲ್ಲ?
ಅಲ್ಲಿ ಬೇಗ ಎಲ್ಲರೂ ಒಳ್ಳೇದು ಮಾಡಿದ್ರು, ಎಲ್ಲರೂ ಕರೆದ್ರು, ಊಟ ಹಾಕಿದ್ರು, ಎಲ್ಲರೂ ಕೇಳಿದ್ರು. ನನ್ನ ಕಿವಿ ಸ್ವಲ್ಪ ಕಣ್ಣ ನನ್ನ ಕಣ್ಣು ಆಪ್ರೇಷನ್ಗೆ ಬರ್ಕೊಟ್ರು.
ಓಕೆ.
ಟೆಸ್ಟ್ ಮಾಡಿ ಎಲ್ಲ ನಾರ್ಮಲ್ ಐತೆ, ಬಿ ಪಿ ಶುಗರ್ ನಾರ್ಮಲ್ ಐತೆ, ಆಪ್ರೇಷನ್ ಬರ್ಕೊಟ್ರು.